ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ. ಯಾರಾದರೂ ಕ್ಯಾಮರಾದಲ್ಲಿ ವೀಡಿಯೋ ಮಾಡಿದರೆ ಸಹ ಗೊತ್ತಾಗೋದಿಲ್ಲ. ಬೆಕ್ಕಿಗಾದರೂ ಗೊತ್ತಾಗ್ತಾ ಉಂಟು ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ. ಮೊಬೈಲ್ ನೋಡೋದ್ರಲ್ಲಿ ವೀಡಿಯೋ ಮಾಡೋದು ಕೂಡ ಗೊತ್ತಾಗಲಿಲ್ಲ ಅವರಿಗೆ, ಅಷ್ಟು ಮಗ್ನರಾಗಿದ್ದಾರೆ ಮೊಬೈಲಲ್ಲಿ. ನನಗೆ ಮೀನು ಫ್ರೈ ಮಾಡಲಿಕ್ಕೆ ಉಂಟು, ಬೂತಾಯಿ ಮೀನು. ನಾನು ತುಳು ವ್ಲಾಗಲ್ಲಿ, ತುಳು ಚಾನಲಲ್ಲಿ ಹಾಕಿದ್ದೇನೆ. ಚಿಕ್ಕ ಚಿಕ್ಕ ಬೂತಾಯಿ ಮೀನು ಉಂಟಲ್ಲ, ಅದನ್ನು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗಾದರೆ ಫ್ರೈ ಮಾಡಬೇಕು. ಇಲ್ಲಿ ಅಕ್ಕಿ ಹುಡಿ ಉಂಟಲ್ಲ, ಅಕ್ಕಿಯನ್ನು ಹುಡಿ ಮಾಡಿ ಇಟ್ಟಿದ್ದೇನೆ. ಸಜ್ಜಿಗೆ ಕೂಡ ಆಗ್ತದೆ, ಚಿಕ್ಕ ಬಾಂಬೆ ರವೆ ಉಂಟಲ್ಲ. ನನಗೆ ಎರಡು ಸಹ ಅಷ್ಟು ವ್ಯತ್ಯಾಸ ಗೊತ್ತಾಗೋದಿಲ್ಲ. ಅಕ್ಕಿ ಹುಡಿ ಆದರೂ ಸಹ ಆಗ್ತದೆ, ಬಾಂಬೆ ರವೆ ಕೂಡ, ಬಾಂಬೆ ರವೆ ಆದರೂ ಕೂಡ ಆಗ್ತದೆ. ಕಮೆಂಟ್ಸ್ ಲಾಸ್ಟಿಗೆ ಓದ್ತೇನೆ ಇವತ್ತು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದಲ್ಲ, ಕನ್ನಡ ವ್ಲಾಗಲ್ಲಿ ಕಮೆಂಟ್ಸ್ ಓದ್ತೇನೆ ಅಂತ. ಮೊಬೈಲ್ ಅವರ ಕೈಯಲ್ಲಿ ಉಂಟು, ಆ ಮೊಬೈಲನ್ನು ಕೈ ಸೇರಬೇಕು, ಅವಾಗ ನನ್ನ ಕೆಲಸ ಎಲ್ಲ ಆಗ್ತದೆ. ಹಾಗಾಗಿ ಲಾಸ್ಟ್ ಓದ್ತೇನೆ ನಾನು. ನಾಯಿಗಳ ಬೊಬ್ಬೆಯಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗುದಿಲ್ಲ ಬಾ. ಎಲ್ಲ ಕಡೆಯ ನಾಯಿಗಳು ಒಂದೇ ಸಮನೆ ಬೊಬ್ಬೆ ಆಗ್ತಾ ಉಂಟು. ಇದು ಮಾತ್ರ ನೋಡ್ತಾ ಉಂಟು, ಹೂ ಮಾಡ್ತಾ ಉಂಟು.
ನಾಯಿಗಳ ಹಬ್ಬ.
ಮೂವತ್ತು ಹೂ ದಾದಯ್ಯ. ಹಾ, ನೈಟ್ ಆಗುವಾಗ ವೀಡಿಯೋ ಮಾಡಿದ್ರೆ ಇದೊಂದು ಪ್ರಾಬ್ಲಮ್, ನಾಯಿಗಳ ಬೊಬ್ಬೆಯಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗುದಿಲ್ಲ. ಇದೊಂದು ಚೇರ್ ಮೊನ್ನೆ ನಾವು ತೆಗ್ದದ್ದು. ಸಿಟೌಟಲ್ಲಿ ಕೂತ್ಕೊಳ್ಳಿಕ್ಕೆ ಖುಷಿ ಆಗ್ತದೆ ಇದರಲ್ಲಿ. ಅಕ್ಕ ಕೊಟ್ಟ ಉಯ್ಯಾಲೆ ಉಂಟಲ್ಲ, ಅದು ಕಟ್ಟಾಯ್ತು. ಅದು ಚಿಕ್ಕ ಮಕ್ಕಳು ಕೂತ್ಕೊಳ್ಳೋದು, ನಾವು ದೊಡ್ಡವರೆಲ್ಲ ಕೂತ್ಕೊಂಡು ಅದು ಕಟ್ಟಾಗಿ ಹೋಯ್ತು. ಹಾಗೆ ಮತ್ತೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಏನಿಲ್ಲ, ಹಾಗೆ ಈ ಚೇರ್ ತೆಗ್ದದ್ದು. ಮತ್ತೆ ಸಿಟೌಟಲ್ಲಿ ಹೀಗೆ ಹೊರಗೆ ಕೂತ್ಕೊಳ್ಳುವಾಗ ಖುಷಿ ಆಗ್ತದಲ್ವ, ಹಾಗೆ ಈ ಚೇರ್ ತೆಗ್ದದ್ದು. ನಾನು ಮೀನು ಫ್ರೈ ಮಾಡಲಿಕ್ಕೆ ಬಂದೆ. ನನಗೆ ಮೀನು ಫ್ರೈ ಎಲ್ಲ ಆದರೆ ಬೇಗ ಹಸಿವಾಗ್ತದೆ, ಇಲ್ಲದಿದ್ದರೆ ತರಕಾರಿ ಎಲ್ಲ ಆಗುವಷ್ಟು ಹಸಿವಾಗುದಿಲ್ಲ ನನಗೆ. ಮತ್ತು ಬೂತಾಯಿ ಫ್ರೈ ಉಂಟಲ್ಲ, ಅದು ನನಗೆ ಫೇವರೇಟ್. ನಾನು ಮೊದಲೆಲ್ಲ ಉಂಟಲ್ಲ ಮಾರ್ಕೆಟಿಗೆಲ್ಲ, ನಾನು ಮದುವೆಗೆ ಮೊದಲು ಮಾರ್ಕೆಟಿಗೆಲ್ಲ ಹೋಗ್ತಾ ಇದ್ದೆ. ಆವಾಗ ಮೀನಿನ ಮಾರ್ಕೆಟಿಗೆ, ಆವಾಗ ನಾನು ಫಸ್ಟ್ ನೋಡೋದು ಅಲ್ಲಿ ಬೂತಾಯಿ ಮೀನು ಉಂಟಾ ಅಂತ ಫಸ್ಟ್ ನೋಡುದು. ಅಷ್ಟಿಷ್ಟ ನನಗೆ ಬೂತಾಯಿ ಮೀನು ಅಂತ ಹೇಳಿದರೆ. ಅದು ಯಾವ ಸೈಜ್ ಆದರೂ ಕೂಡ ಇಷ್ಟ, ಚಿಕ್ಕದಾಗಲಿ ದೊಡ್ಡದಾಗಲಿ. ಮೀನಲ್ಲಿ ನನಗೆ ಆಗುದಿಲ್ಲ ಅಂತ ಯಾವುದಿಲ್ಲ, ಎಲ್ಲ ಮೀನು ಕೂಡ ಆಗ್ತದೆ ನನಗೆ. ನನ್ನ ಫೇವ್ರೆಟ್ ಮೀನು. ಇನ್ನೆರಡು ದಿವಸ ಮೀನು ತಿನ್ನಲಿಕ್ಕಿಲ್ಲ, ಚೌತಿ ಬಂತಲ್ಲ. ನಾಳೆ ಸಹ ತಿನ್ನೋದಿಲ್ಲ, ನಾಡಿದ್ದು ಸಹ ತಿನ್ನೋದಿಲ್ಲ.
ನನಗೆ ಉಂಟಲ್ಲ ಹೀಗೆ ರವಾದಲ್ಲಿ ಮಿಕ್ಸ್ ಮಾಡಿ ಇಡುದುಂಟಲ್ಲ ಮೀನನ್ನು, ನನಗೆ ತುಂಬ ಇಷ್ಟ. ಏನಂತ ಗೊತ್ತಿಲ್ಲ, ಒಂದು ಚಿಕ್ಕ ಮಕ್ಕಳಾಗೆ ಇದರಲ್ಲೆಲ್ಲ ತುಂಬ ಇಷ್ಟ ನನಗೆ. ಮೀನಿಗೆ ಆ ರವಾದಲ್ಲಿ ಮಿಕ್ಸ್ ಮಾಡಿ ಎಣ್ಣೆಗೆ ಹೀಗೆ ಬಿಡುದು ಅಂತ ಹೇಳಿದರೆ ತುಂಬ ಇಷ್ಟ.
ಮೀನು ಫ್ರೈ ಮತ್ತು ಮೊಟ್ಟೆ ಸಾರು ಇವತ್ತು. ಬಟಾಟೆ ಮತ್ತು ಮೊಟ್ಟೆ ಹಾಕಿ ಸಾರು, ಸಾರಲ್ಲ ಸಾಂಬಾರು. ಬೂತಾಯಿ ಫ್ರೈ ಆಯಿತು. ಅವರಿಗೆ ಮತ್ತೆ ಮಾಡುವಂತಿದ್ದೆ ನಾನು. ನಂದೊಂದು ಊಟ ಆಗಲಿ. ಮೊಬೈಲ್ ನನಗೆ ಇವಾಗ ಸಿಕ್ಕಿದ್ದು. ನಂದು ಊಟ ಎಲ್ಲ ಆಯಿತು. ಕ್ಲಾರಿಟಿ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಉಂಟು, ಕತ್ತಲಲ್ಲ, ಕತ್ತಲು ಹಾಗೆಯೇ ಕ್ಲಾರಿಟಿ ವಿಡಿಯೋಕ್ಕೆ ಕ್ಲಾರಿಟಿ ಇರುವುದಿಲ್ಲ. ಮತ್ತು ನನಗೆ ಬೆಳಿಗ್ಗೆ ಮಾಡು ಅಂತ ಹೇಳುವಾಗ ನನಗೆ ಅವರ ಮೊಬೈಲ್ ಸಿಗುವುದಿಲ್ಲ, ಅವರು ಡ್ಯೂಟಿಗೆ ಹೋಗ್ತಾರಲ್ವ. ಹಾಗೆ ನಾನು ಕಮೆಂಟ್ಸ್ ಓದ್ತೇನೆ. ಇದು ಏನು ಮಾಡಿದ್ರು ಹೆಂಡತಿ ಹಣದಿಂದ ಅನ್ನೋ ಒಂದು ಟೈಟಲ್ ಹಾಕಿ ನಾನು ಆ ವಿಡಿಯೋ ಮಾಡಿದ್ದೆ. ಅದಕ್ಕೆ ಬಂದ ಕಮೆಂಟ್ಸ್ ಕೃಷನ್ ಗಿರಿ, ಸಾರಿ, ಗಿರಿಗಿನಾವರದ. ಇದು ನನಗೆ ಹೊಸದಾಗಿ ಬಂದ ಕಮೆಂಟ್ಸ್ ಅವರದು. ಮೇಡಮ್, ನಮ್ಮದು ಬೆಳಗಾಂ ಡಿಸ್ಟ್ರಿಕ್ಟ್ ಸೌದತ್ತಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ. Thank you so much. ಒಂದು ರೋಸ್ ಕಳಿಸಿದ್ದಾರೆ ಅವರು. ಎರಡು ಮೂರು ಕಮೆಂಟ್ ಮಾಡಿದ್ದಾರೆ. ಮೇಡಮ್, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಅನಂತರ ಮೇಡಮ್, ನಿಮ್ಮ ನಂಬರ್ ಕೊಡ್ತೀರಾ ಅಂತ ಕಮೆಂಟ್ ಮಾಡಿದ್ದಾರೆ. ಆ ನಂಬರ್, ಸಾರಿ, ನಂಬರ್ ಮಾತ್ರ ಯಾರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ನಂಬರ್ ಕೊಟ್ಟರೆ ಕೆಲವೊಂದು ಪ್ರಾಬ್ಲಮ್ಸ್ ನಮಗೆ ಫೇಸ್ ಮಾಡಬೇಕಾಗ್ತದೆ. ಹಾಗಾಗಿ ಏನಿದ್ರು ನೀವು ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಅನಂತರ ಸುನೀತಾ ಶೆಟ್ಟಿ ಹಾರ್ಟ್ ಕಳಿಸಿದ್ದಾರೆ. Thank you so much Sunita Shetty ಅವರೇ. ಅನಂತರ ಜಯರಾಮ್ ಶೆಟ್ಟಿ ಸೂಪರ್ ಸಿಸ್ ಸಿಸ್ ಅಂತ ಹಾಕಿದ್ದಾರೆ. Thank you so much. Swathi super sis ಅಂತ ಹಾಕಿದ್ದಾರೆ. Thank you. ಇವರು ನಮಗೆ ಪರಿಚಯದವರು, ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಇಲ್ಲಿನ ಊರಿನವರೇ ಇವರು. ರಾಜಿ, ಫುಲ್ ನೇಮ್ ಇದರಲ್ಲಿ ಕಾಣುದಿಲ್ಲ. ಮೇಡಮ್, ನಾನು ಯಾವಾಗಲೂ ನಿಮ್ಮ ವಿಡಿಯೋ ನೋಡುತ್ತೇನೆ, ಕಮೆಂಟ್ ಹಾಕೋದು ಕಡಿಮೆ. ತೊಂದರೆ ಇಲ್ಲ, ವಿಡಿಯೋ ನೋಡ್ತೀರಲ್ಲ ಸಾಕು ನನಗೆ. ಹಾಗೆ ನೆಕ್ಸ್ಟ್ ಉದ್ವಿತ್, ಸೂಪರ್, ನಿಮ್ಮ ವ್ಲಾಗ್ ಯಾವಾಗಲೂ ತುಂಬ ಖುಷಿ ಆಗುತ್ತೆ ನೋಡಲು. ಕೆಲವರು ಸರಿಯಾಗಿ ವಿಡಿಯೋ ನೋಡದೆ ಕಮೆಂಟ್ ಮಾಡಬೇಡಿ, ಕೆಲವರು ಸರಿಯಾಗಿ ವಿಡಿಯೋ ನೋಡದೆ ಕಮೆಂಟ್ ಮಾಡಬೇಡಿ ಅಂತ ಹಾಕಿದ್ದಾರೆ. ಹೌದು, ಕೆಲವರು ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡುದಿಲ್ಲ, ಅರ್ಧಂಬರ್ಧ ವಿಡಿಯೋ ನೋಡಿ ನಮ್ಮ ಬಗ್ಗೆ ಗೊತ್ತಿಲ್ಲದೆ ಏನೆಲ್ಲ ಕಮೆಂಟ್ ಮಾಡ್ತಾರೆ. Thank you so much Udvith. ಇವರು ಜಾಸ್ತಿಯಾಗಿ ನಮ್ಮ ಎಲ್ಲ ವ್ಲಾಗ್ ತುಳು ಚಾನಲ್ಗೆ ಸಹ ಬಂದು ಕಮೆಂಟ್ ಮಾಡ್ತಾರೆ. Thank you, thank you so much. ಹಾಗೆ ಸ್ವಾತಿ ಅಂತ <clears throat> ಎರಡು ಕಮೆಂಟ್ ಬಂದಿದೆ. ಒಂದು ಸ್ವಾತಿ ಅಮೀನ್ ಅವಾಗ ಓದಿದ್ದು, ಇದು ಮತ್ತೊಂದು ಸ್ವಾತಿ ಅಂತ. ಈರ್ ಐಕ್ ಮಾತ ಬೇಜಾರ್ ಮಲ್ಪೊರ್ಚಿ, ಈರ್ನ ವ್ಲಾಗ್ ಲೈಕ್ ಮಲ್ಪುನಕ್ಲು ಮಸ್ತ್ ಜನ ಉಲ್ಲೇರು, ಒಂಜತ್ತು ಒಂಜಿ ದಿನ ಈರ್ನ ಚಾನಲ್ ಮಲ್ಲ ಮಟ್ಟಡ್ ಉಪ್ಪುಂಡು ತೂಲೆ, ಒಂದು ಸತ್ಯ. ಇತ್ತೆ ನಮ್ಮ ಕಷ್ಟ ಬತ್ತುಂಡ ಬುಕ್ಕ ನಮಕ್ ಎಡ್ಡೆ ಆಪುಂಡು ಅಕ್ಕ. Thank you so much Swathi. ಅಂದ್ ಮಸ್ತ್ ಬಂಗ ಬರೊಂದುಲ್ಲೆ ಯಾನ್. ಒಂಜತ್ತು ಒಂಜಿ ದಿನ ಐಕ್ ಫಲ ತಿಕ್ಕೊಡೆ ಆತ, ನಮ್ಮ ಕಷ್ಟ ಬತ್ತನ ಐಕ್ ತಿಕ್ಕೊಂದು ಎನ್ನೊಂದುಲ್ಲೆ ಯಾನ್. ನೆಕ್ಸ್ಟ್ ಕಮೆಂಟ್ ಅಶ್ವಿನಿ, ಬೆನ್ನ ಹಿಂದೆ ಮಾತಾಡುವವರು ನಿಜವಾದ ಹೇಡಿಗಳು. ಕರೆಕ್ಟ್ ಅಲ್ವಾ? ಬೆನ್ನ ಹಿಂದೆ ಯಾರೆಲ್ಲ ಮಾತಾಡ್ತಾರೆ ಅವರು ನಿಜವಾದ ಹೇಡಿಗಳೇ ಅದಕ್ಕೆ ಹೇಳುದು. ಫೇಸ್ ಟು ಫೇಸ್ ಮಾತಾಡಿ ಅಲ್ವಾ? ಏನಿದ್ರು ಫೇಸ್ ಟು ಫೇಸ್. ನಿಮ್ಗೇನಾದರೂ ನಮ್ಮ ಬಗ್ಗೆ ಹೇಳಬೇಕಿದ್ರೆ ಫೇಸ್ ಟು ಫೇಸ್ ಬಂದು ಮಾತಾಡಬೇಕು, ಬೇರೆಯವ್ರ ಹತ್ರ ಚಾಡಿ ಹೇಳಿ ಕೊಡೋದಲ್ಲ, ಅವಳು ಅದು ಇದು ಹಾಗೆ ಹೀಗೆ ಅಂತ. ತುಳಸಿ ಧನಂಜಯ, ಹಾಯ್ ಸಿಸಿ, ನಿಮ್ಮ ವ್ಲಾಗ್ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಮಾಡಿ. ನಾನು ದೊಡ್ಡವರ ವ್ಲಾಗ್ ನೋಡ್ತೇವೆ. ನಾನು ದೊಡ್ಡವರ ವ್ಲಾಗ್ ನೋಡ್ತೇವೆ. ಸಣ್ಣ ಪುಟ್ಟ ವ್ಲಾಗ್ ಮಾಡೋರನ್ನು ಮುಂದೆ ತರುವೆ, ಎಲ್ಲರೂ ಸಪೋರ್ಟ್ ಮಾಡಿ ಸಿಸಿ, ಸಿಸಿಗೆ ಒಳ್ಳೆದಾಗಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೂಡ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ. Thank you so much. ಅವರದ್ದು ಕೂಡ ಒಂದು ಚಾನಲ್ ಇದೆ, ತುಳಸಿ ಧನಂಜಯ್ ಅಂತ. ನೆಕ್ಸ್ಟ್ ಸುರೇಶ್ ಶೆಟ್ಟಿ. ಸುರೇಶ್ ಶೆಟ್ಟಿ ನನ್ನ ಅಪ್ಪ, ನನಗೆ ಜನ್ಮ ಕೊಟ್ಟ ನನ್ನ ಅಪ್ಪ. ನೈಸ್ ವ್ಲಾಗ್ ಅಂತ ಹಾಕ್ತಾರೆ, ಯಾವಾಗಲೂ ಹಾಕ್ತಾರೆ ಅವರೇನಾದರೂ ಕಮೆಂಟ್. ಆಮೇಲೆ ಯಾರ್ದಾದ್ರೂ ಬಾಕಿ ಆಗಿದ? ಅಡ್ಮೀರಿಂಗ್ ಚೌ ಚೌ ಅಂತ ಅವರು ಹಾರ್ಟ್ ಚಿಹ್ನೆ ಜಾಸ್ತಿಯಾಗಿ ಒಂದು ಹಾರ್ಟ್ ಚಿಹ್ನೆ ಹಾಕ್ತಾರೆ ನನಗೆ. ಮತ್ತು ಸುಪ್ರಿಯಾ ಶೆಟ್ಟಿ ಹೀಗೆ ಒಂದು ಹಾಕಿದ್ದಾರೆ. ಸುಪ್ರಿಯಾ ಶೆಟ್ಟಿ ನನ್ನ ಸಿಸ್ಟರ್. ಆಮೇಲೆ ಈ ವ್ಲಾಗಿಗೆ ಬಂದ ಕಮೆಂಟ್ಸ್ ಇಷ್ಟೇ. ನೆಕ್ಸ್ಟ್ ಒಂದು ಲಾಸ್ಟ್ ಇದೊಂದು ಓದಿ ಬಿಡ್ತೇನೆ. ಕೆಲವರು ಕೆಲವೊಂದು ವಿಡಿಯೋಸ್ ನೋಡೋದಿಲ್ಲ ಅಲ್ಲ, ಯಾರಿಗೆ ಕೂಡ ಬೇಸರ ಆಗೋದು ಬೇಡ. ಇವರ ಮೊಬೈಲ್ ಅಷ್ಟು ವರ್ಕ್ ಆಗೋದಿಲ್ಲ, ಹ್ಯಾಂಗ್ ಆಗ್ತದೆ, ಹಾಗಾಗಿ ನನಗೆ ಪ್ರಾಬ್ಲಮ್ ಆಗ್ತದೆ. ತಂಗಿಯ ಮನೆಗೆ ಹೋದ ವ್ಲಾಗಿಗೆ ಬಂದ ಕಮೆಂಟ್ ನೋಡುವಲ್ವಾ? ನಿನ್ನಿಕಲ್ಲು ಫ್ಯಾಮಿಲಿ, ನೈಸ್ ಶೇರಿಂಗ್ ಸಿಸ್, ಸೂಪರ್ ಸೂಪರ್ ಕಾಣ್ತಿದ್ದೀರಾ ಅಂತ ಹಾಕಿದ್ದಾರೆ. ಇವರು ಕೂಡ ಒಬ್ರು ಯೂಟ್ಯೂಬರೆಯ. Thank you sister. ನಾನು ಅವರ ವಿಡಿಯೋಕ್ಕೆ ಕಮೆಂಟ್ ಹಾಕದಿದ್ರು ಪಾಪ ನನ್ನ ವಿಡಿಯೋಕ್ಕೆ ಬಂದು ಒಮ್ಮೊಮ್ಮೆ ಹಾಕ್ತಾರೆ. Thank you. ಅದರಲ್ಲಿ ಇಲ್ಲದ ಕಮೆಂಟ್ ಇದರಲ್ಲಿ ಇದ್ದರೆ ನಾನು ಓದ್ತೇನೆ ಯಾರ್ದಾದ್ರೂ. ಗಾಯತ್ರಿ ಸುಧಾ, ತಂಗಿಯ ಮನೆ ಸೂಪರ್ ಉಂಟು ಸಿಸ್ ಅಂತ ಹಾಕಿದ್ದಾರೆ. Thank you Gayatri Sudha ಅವರೇ. ಹಾಗೆ ಇಷ್ಟು ಬಂದ ಕಮೆಂಟ್ ತುಂಬ ಖುಷಿ ಆಯಿತು ನನಗೆ ಕಮೆಂಟ್ಸ್ ಎಲ್ಲ ನೋಡಿ, ಹಾಗೆ ನನಗೆ ಓದುವ ಅಂತ ಆಯಿತು. ಕಮೆಂಟ್ಸ್ ಓದಿದೆಲ್ಲ, ಇದು ಎರಡು ವಿಡಿಯೋಕ್ಕೆ ಬಂದ ಕಮೆಂಟ್ ಮಾತ್ರ. ಬಾಕಿ ಬೇರೆ ಎಲ್ಲ ವಿಡಿಯೋಕ್ಕೆ ಕೆಲವರು ಬೇರೆ ಬೇರೆ ಕಮೆಂಟ್ಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಓದ್ಲಿಕ್ಕೆ ಆಗುದಿಲ್ಲಲ್ಲ. ಹಾಗೆ ನಾನು ಲಾಸ್ಟ್ ಎರಡು ವಿಡಿಯೋದು ಮಾತ್ರ ಕಮೆಂಟ್ಸ್ ಓದಿದೆ. ಎಲ್ಲರಿಗೆ ಕೂಡ ನನಗೆ ಕಮೆಂಟ್ಸ್ ಮಾಡಿ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ನನಗೆ ಇವಾಗ ನೀವೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಅವಾಗ ನನಗೆ ಕೂಡ ಒಮ್ಮೊಮ್ಮೆ ಆಗ್ತದೆ, ಯಾರಾಗಿರ್ಬೋದು ನೀವು, ಹೇಗಿರ್ಬೋದು ಹಾಗೆಲ್ಲ. ನಾನು ಕೂಡ ಇಲ್ಲಿ ಕೂತು ನಾನು ಆಲೋಚನೆ ಮಾಡ್ತೇನೆ ನಿಮ್ಮ ಬಗ್ಗೆ, ಯಾರಾಗಿರ್ಬೋದು ಅಂತ. ಹಾಗೆ ನಿಮಗೆ ನನ್ನನ್ನು ಕಾಣಿಸ್ತದಲ್ಲ, ನನಗೆ ಮಾತ್ರ ಯಾರು ಅಂತ ಗೊತ್ತಿರೋದಿಲ್ಲ. ಆದರೂ ಕೂಡ ತೊಂದರೆ ಇಲ್ಲ. ನೀವು ನಿಮ್ಮ ಹೆಸರುಂಟಲ್ಲ ಅದನ್ನು ನೋಡಿ ನಾನು ಖುಷಿ ಪಡ್ತೇನೆ. ನಿಮ್ಮ ಕಮೆಂಟ್ ನೋಡಿ ನಾನು ನನ್ನನ್ನು ಪ್ರೀತಿ ಮಾಡುವ ಎಲ್ಲರಿಗೂ ಕೂಡ ನಾನು ನಂಬುವ ದೇವರು ಒಳ್ಳೆಯದು ಮಾಡಲಿ. ನಾನು ಎಲ್ಲಿಯಾದರೂ ದೇವಸ್ಥಾನಕ್ಕೆ ಎಲ್ಲಿಯಾದರೂ ಹೋಗುವಾಗ ಕೂಡ ನಾನು ಯಾವಾಗಲೂ ಪ್ರೇ ಮಾಡ್ತೇನೆ, ನನ್ನನ್ನು ಯಾರೆಲ್ಲ ಇಷ್ಟಪಡ್ತಾರೆ ಅವರಿಗೆ ಒಳ್ಳೇದು ಮಾಡು ಅಂತ. ಇಷ್ಟಪಡದವರಿಗೆ ಒಳ್ಳೇದು ಮಾಡಬಾರ್ದು ಅಂತ ಯಾವತ್ತೂ ನಾನು ಹೇಳುವುದಿಲ್ಲ. ಆದರೂ ಕೂಡ ನಮ್ಮನ್ನು ಇಷ್ಟಪಡುವವರ ನೆನಪು ಯಾವಾಗಲೂ ನಮ್ಗೆ ಇರ್ತದೆ ಅಲ್ವಾ? ಎಲ್ಲಿ ಹೋದರೂ ಕೂಡ ನಮಗೆ ಅವರ ನೆನಪು ಬರ್ತದೆ. ಹಾಗೆ ನೆಕ್ಸ್ಟ್ ವ್ಲಾಗ್ ನಂದು ಚೌತಿದಾಗಿರ್ಬೋದು. ಅದು ಒಂದ ಈ ಚಾನಲಲ್ಲಿ, ಇಲ್ಲದಿದ್ದರೆ ಇನ್ನೊಂದು ಚಾನಲಲ್ಲಿ ಹಾಕ್ತೇನೆ. ಹಾಗೆ ಗಂಟೆ 10 ಆಯಿತು. ನಾನು ಮೊನ್ನೆ ಜ್ವರ ಬಂದುಂಟಲ್ಲ, ತುಂಬ ಹೇಳಿದ್ರೆ ನನ್ನ ಬಾಡಿ ತುಂಬ ಒಂಥರ ವೀಕ್ನೆಸ್ ಆಗಿದೆ. ಕಣ್ಣಿನ ಸೈಡೆಲ್ಲ ನಿಮಗೆ ಕಾಣಿಸ್ಬೋದು, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಮೊನ್ನೆ ಜ್ವರದಲ್ಲಿ ಫುಲ್ ಒಮ್ಮೆ ಬಾಡಿ ವೀಕ್ ಆಯಿತು. ತೊಂದರೆ ಇಲ್ಲ, ಅದು ಸರಿ ಮಾಡುವ. ಹಾಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.